ಸ್ನೇಹಿತರೆ, ನಾನು Dr.C.Sharath Kumar, ಲೈಂಗಿಕ ತಜ್ಞ ವೈದ್ಯ ಮತ್ತು ಗರ್ಭಧಾರಣೆ ತಜ್ಞ ವೈದ್ಯ. Hello, good morning friends. I am Dr. C. Sharath Kumar, sexologist and infertility specialist. In this video I am going to come out with the use of penile oil for lengthening the penis. ಈ ವಿಡಿಯೋದಲ್ಲಿ ಶಿಶ್ನುವನ್ನು ಉದ್ದ ಮಾಡುವ, ಶಿಶ್ನುವಿಗೆ ಉಪಯೋಗಿಸತಕ್ಕಂತಹ ಎಣ್ಣೆಗಳ ಬಗ್ಗೆ ತಿಳಿಸ್ತೀನಿ. In the last few videos, I had talked about how to increase the length of the penis by using vacuum pump, platelet rich plasma injection and penile rings. ಕಳೆದ ಒಂದೆರಡು ಮೂರು ವಿಡಿಯೋಗಳಲ್ಲಿ ನಾನು ಶಿಶ್ನುವನ್ನು ಉದ್ದ ಮಾಡೋದಕ್ಕೆ PRP injection, ಶಿಶ್ನುವಿಗೆ ಉಪಯೋಗಿಸತಕ್ಕಂತಹ ರಿಂಗ್ಗಳು ಮತ್ತು ವ್ಯಾಕ್ಯೂಮ್ ಪಂಪ್ಗಳ ಬಗ್ಗೆ ತಿಳಿಸಿದ್ದೆ. ನನ್ನ ಹಲವಾರು ಸ್ನೇಹಿತರುಗಳು ಫೋನ್ ಮಾಡಿ ಇನ್ನೂ ಯಾವ್ಯಾವ ವಿಧಗಳಿದೆ ಈ ಶಿಶ್ನುವನ್ನು ಉದ್ದ ಮಾಡೋದಕ್ಕೆ ಅಂತ ಕೇಳಿದರು. Many of my friends had telephoned me and asked me, are there any other techniques to increase the length of the penis? And several of my friends told that we see so many advertisements in the media, in the newspapers about the penile oils. So will they work? This is the question they asked. ಸ್ನೇಹಿತರೆ, ಈ ಶಿಶ್ನುವಿನಿಗೆ ಉದ್ದ ಮಾಡೋದಕ್ಕೆ ಹಲವಾರು ರೀತಿಯ ಎಣ್ಣೆಗಳ ಬಗ್ಗೆ ಹಲವಾರು ಪ್ರಚಾರಗಳನ್ನು ನಾವು ನೋಡ್ತಾನೆ ಇರ್ತೀವಿ. ದಿನನಿತ್ಯ ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತೀವಿ, ಮೀಡಿಯಾಗಳಲ್ಲಿ ನೋಡ್ತೀವಿ. ನಾನು ಅನೇಕ ಸ್ನೇಹಿತರು ನಾನು ಎಲ್ಲೋದ್ರೂ ಕೇಳೋದಿಷ್ಟೇ, ಈ ಥರದ ಎಣ್ಣೆಗಳು ಸಿಗ್ತಾವಲ್ಲ, ಅದು ನಿಜವಾಗ್ಲೂ ಶಿಶುನ ಉದ್ದ ಮಾಡುತ್ತಾ ಅಂತ. ಹೌದು ಸ್ನೇಹಿತರೆ, ನಿಮ್ಮ ಪ್ರಶ್ನೆ ನಿಜಕ್ಕೂ ಒಳ್ಳೆಯ ಪ್ರಶ್ನೆ. ಈ ಶಿಶ್ನುವಿಗೆ ಉಪಯೋಗಿಸತಕ್ಕಂತಹ ಈ ಆಯಿಲ್ಗಳು ಅವಾಗವ ಹೋಗಿ ಒಳಗಡೆ ಏನು ಕೆಲಸ ಮಾಡೋದಿಲ್ಲ. ಶಿಶ್ನುವನ್ನು ಒಳಹೊಕ್ಕು ಅಂದರೆ ಚರ್ಮದಿಂದ ಒಳಕ್ಕೆ ಅಬ್ಸಾರ್ಬ್ ಆಗಿ ಒಳಗಡೆ ಹೋಗಿ ಕಾರ್ಪಸ್ ಸ್ಪಾಂಜಿಯೋಸ ಮತ್ತು ಕೆವರ್ನೋಸ ಇದೆಯಲ್ಲ, ಆ ಟಿಶ್ಯೂಗಳನ್ನೇನು ಉದ್ದ ಮಾಡೋದು ಇಲ್ಲ, ದಪ್ಪನೂ ಮಾಡೋದಿಲ್ಲ. None of these oils are going to be absorbed by the penis and they don't go and increase the size of the penis. So they never work. But they work in different way. They work after the massaging the penis using the oil. ಸ್ನೇಹಿತರೆ, ಎಣ್ಣೆಗಳು ಅದಾಗದ ಕೆಲಸ ಮಾಡೋದಿಲ್ಲ. ಈಗ ಶಿಶ್ನುನ ಎಣ್ಣೆಗೆ ಅದ್ಬಿಟ್ಟು 24 ಗಂಟೆ ಬಿಟ್ಬಿಟ್ರೆ ಅದೇನು ಉದ್ದಾಗೋದಿಲ್ಲ. ಆದರೆ ಎಣ್ಣೆನ ಉಪಯೋಗಿಸಿ ಅದನ್ನು ತಿಕ್ಕಿದ್ರೆ, ಉಜ್ಜಿದ್ರೆ, ಉದ್ದ ಮಾಡಿದ್ರೆ, ಅಂತಂದರೆ ಮಸಾಜ್ ಮಾಡಿದ್ರೆ ಅದು ಕೆಲಸ ಮಾಡುತ್ತೆ. ಈಗ ನಾವು ಯಾವುದೇ ಒಂದು ಅಂಗಾಂಗವನ್ನು, ಮೂಗಾಗಲಿ ಕಿವಿಯಾಗಲಿ, ದಿನ ಹಿಡ್ಕೊಂಡು ಎಳಿತಾ ಇದ್ದರೆ ಸ್ವಲ್ಪ ಉದ್ದ ಆಗೇ ಆಗುತ್ತೆ. ಅದೇ ರೀತಿ ಶಿಶ್ನು ಕೂಡ ಒಂದು ಸ್ವಲ್ಪ ಉದ್ದ ಆಗುತ್ತೆ. ಅಂದರೆ ತುಂಬ ಉದ್ದ ಬಿಡೋಲ್ಲ. ಈಗ ಒಂದು 4 ಇಂಚಿದ್ದಿದ್ದು 7 ಇಂಚ್ ಆಗ್ಬಿಡೋದಿಲ್ಲ, ಅಥವಾ 5 ಇಂಚಿದ್ದಿದ್ದು 8 ಇಂಚ್ ಆಗ್ಬಿಡೋದಿಲ್ಲ. ಒಂದು ಸುಮಾರು 3 ತಿಂಗಳು ಮಸಾಜ್ ಆಯಿಲ್ ಉಪಯೋಗಿಸಿ ಅದನ್ನು ಮಾಡಿದ್ರೆ ಸುಮಾರು 1ರಿಂದ 1.5 ಸೆಂಟಿಮೀಟರ್, ಅಂದರೆ ಒಂದು ಕಾಲು ಇಂಚು ಇಂದ ಅರ್ಧ ಇಂಚು ಉದ್ದ ಆಗಬಹುದು. So friends, by using massage oil, Any type of herbal oil, any Ayurvedic oil or Unani oil or even ordinarily available coconut oil, you can use the oil to massage the penis so that the penis increases. How it increases? If you stretch any organ in the body, even if you go on stretching the nose or ears, they increase to some extent, but they won't double the size. So by continuously massaging the penis by using these herbal oils, you can increase the penis by about 1 centimeter to 1.5 centimeters in a matter of 3 to 6 months. They don't increase overnight. So what advertisement you see, they are all false advertisements, baseless, they are not scientific. ಸ್ನೇಹಿತರೆ, ನೀವು ನೋಡ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ಗಳು 7 ಇಂಚ್ ಆಗುತ್ತೆ, 8 ಇಂಚ್ ಆಗುತ್ತೆ ಅಂತ, ಅವೆಲ್ಲ ಬೋಗಸ್ ಅಡ್ವರ್ಟೈಸ್ಮೆಂಟ್ಸು, ಅವುಗಳಿಂದ ಪ್ರಯೋಜನ ಆಗೋದಿಲ್ಲ. ಆದರೆ ಮಸಾಜ್ ಮಾಡೋದ್ರಿಂದ ಸ್ವಲ್ಪ ಉಪಯೋಗ ಆಗುತ್ತೆ. ಹೌದು, ಸ್ನೇಹಿತರು ಕೇಳ್ತಾರೆ, ಮಸಾಜ್ ಆಯಿಲ್ ಮಾಡೋದ್ರಿಂದ ಹೇಗೆ ಉದ್ದ ಆಗುತ್ತೆ ಅಂತ. ಟಿಶ್ಯೂಸ್ ಇದೆಯಲ್ಲ ಒಳಗಡೆ ನಮ್ಮ ಶರೀರದಲ್ಲಿದ್ದ ಜೀವಕೋಶಗಳು, ಇದು ಅವುಗಳನ್ನ ಹಿಡ್ಕೊಂಡು ಎಳಿತಾ ಹೋದರೆ ಹಿಗ್ತವೆ. ಬಟ್ ಹಿಗ್ಗುವಿಕೆ ಏನಂತಂದರೆ, ಒಂದು ಒರಿಜಿನಲ್ ಸೈಜ್ ಏನಿರುತ್ತೆ ಅದರಲ್ಲಿ ಒಂದು 5 to 10% ಉದ್ದಾಗುತ್ತೆ ಹೊರತು 100ಕ್ಕೆ 100% ಉದ್ದಾಗ್ಬಿಡಲ್ಲ. ಉದಾಹರಣೆಗೆ 5 ಇಂಚ್ ಇದ್ದಿದ್ದು ಒಂದು 5.25 ಇಂಚ್ ಆಗ್ಬೋದು ಅಥವಾ 5.5 ಇಂಚ್ ಆಗ್ಬೋದು. 5 ಇಂಚ್ ಇದ್ದಿದ್ದು 8 ಇಂಚ್ ಆಗ್ಬಿಡೋದಿಲ್ಲ. ಅದರಿಂದ ಲಿಮಿಟ್ ಇರ್ತದೆ. ಟಿಶ್ಯೂಸ್ನ ಇಟ್ಕೊಂಡು ಜಾಸ್ತಿ ಮಸಾಜ್ ಮಾಡಿಬಿಟ್ಟು ಜಾಸ್ತಿ ಉದ್ದ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಕಿವಿನ ಹಿಡ್ಕೊಂಡು ದಿವಸ ಎಳಿತಾ ಹೋದ್ಬಿಟ್ರೆ ಒಂದು ಸ್ವಲ್ಪ ಉದ್ದ ಆಗುತ್ತೆ ಹೊರತು ಅದು ಒಂದಡಿಗೆ ಉದ್ದ ಆಗ್ಬಿಡೋದಿಲ್ಲ. ನೀವು ನೋಡಿದ್ದೀರಿ, ಎಳೆ ಮಕ್ಕಳುಗಳನ್ನ ತಲೆನ ಶೇಪಿಂಗ್ ಮಾಡ್ತಿರ್ತಾರೆ, ಮೂಗ್ಸ್ ಗಿಡ್ಡ ಇದ್ದರೆ ಅದನ್ನು ದಿನ ನೀವಿಸ್ತಾರೆ, ಕಿವಿಗಳಿಗೆ ಸ್ವಲ್ಪ ಸಣ್ಣ ಇದ್ದರೆ ಅದನ್ನು ದಿನ ಹಿಡ್ಕೊಂಡು ಎಳಿತಾರೆ. ಇನ್ನೂ ಒಂದು ನೋಡಿರ್ಬೋದು ನೀವು, ಈ ಬಂಜಾರಿಗಳನ್ನ, ಅವು ಕಿವಿಗೆ ಒಂದು 100 ಗ್ರಾಮ್ 200 ಗ್ರಾಮ್ ಓಲೆಗಳ್ನ ಹಾಕ್ಕೊಂಡಿರ್ತಾರೆ. ಅವುಗಳು ಎಷ್ಟು ನೇತಾಡ್ತಿರ್ತದೆ ಅಂದರೆ ಕುತ್ತಿಗೆಗೆ ಬಂದು ತಾಕ್ತಾ ಇರ್ತದೆ. You would have seen this some of these ladies who wear heavy metals into the earrings, and their ears will be hanging sometimes 2 inches, 3 inches below the regular level. How it happens? Because the tissues in the body are stretchable, but they can be stretched to some extent only. They cannot be stretched beyond some extent. ಸ್ನೇಹಿತರೆ, ಆದ್ದರಿಂದ ಈ ಹರ್ಬಲ್ ಆಯಿಲ್ಗಳನ್ನ ನೀವು ಉಪಯೋಗಿಸ್ಬೋದು. ಅದನ್ನು ಮಸಾಜ್ ಆಯಿಲ್ ಥರ ಉಪಯೋಗಿಸ್ಬೇಕೇ ಹೊರತು ಅದರಿಂದನೇ ಉದ್ದಾಗುತ್ತೆ ಅಂತಂದರೆ ಖಂಡಿತ ಸಾಧ್ಯ ಇಲ್ಲ. ಜೊತೆಗೆ ಈ ಮಸಾಜ್ ಆಯಿಲ್ನ ಪೀನೈಲ್ ಪಂಪನ್ನು ಮಾಡಬೇಕಾದ್ರೆ, ವ್ಯಾಕ್ಯೂಮ್ ಪಂಪನ್ನು ಮಾಡಬೇಕಾದ್ರೆ ಮತ್ತು ಪೀನೈಲ್ ರಿಂಗ್ಸನ್ನು ಅಳವಡಿಸ್ಕೊಳ್ಬೇಕಾದ್ರೆ ಆವಾಗಲೂ ಕೂಡ ಉಪಯೋಗಿಸ್ಬೇಕಾಗತ್ತೆ. You have to use this penile oils when you do vacuum pumping or when you use penile rings also as a lubricant.
So they work as lubricants at that time. So penile oils will be very useful at that time. And now the question is, which oil to be used? So any herbal oil will do the same work, whether it has got Shatavari or Ashwagandha or ginseng oil or any oil, palm oil or even ordinarily available coconut oil or castor oil, the work is same. They don't change because it is mechanical work by increasing the blood flow. When you go on doing the massaging, the blood supply to that organ increases to some extent, and whatever little penile blood clots which are there inside, they will be removed by massage. So massage ಮಾಡೋದ್ರಿಂದ ಒಳಗಡೆ ಇರತಕ್ಕಂಥ ಚಿಕ್ಕ ಚಿಕ್ಕ ರಕ್ತದ ಹೆಪ್ಪುಗಟ್ಟುವಿಕೆಗಳನ್ನು ತೆಗಿಬೋದು ಮತ್ತು ಫೈಬ್ರೋಸಿಸ್ ಇದ್ರನ್ನ ತೆಗಿಬೋದು ಮತ್ತು ಪೇರೋನೀಸ್ ಡಿಸೀಸ್ ಇದ್ದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. If there is Peyronie's disease, if there is fibrosis, that can also be reduced to certain extent by massaging. And also if there is a bent penis, that can also be reduced to some extent by massaging using the oil. ಬರೀ ಕೈಯಲ್ಲಿ ಮಸಾಜ್ ಮಾಡಿದ್ರೆ ಏನಾಗುತ್ತೆ ಅನ್ಬೋದು, ಚರ್ಮ ಉಜ್ಜಿ ಉಜ್ಜಿ ಚರ್ಮ ತುರಿಕೆ ಆಗೋ ಸಾಧ್ಯತೆ ಇದೆ. ಅದರಿಂದ ಈ ಆಯಿಲ್ನ ಲೂಬ್ರಿಕೆಂಟ್ ಥರ ಯೂಸ್ ಮಾಡಿ ಮಸಾಜ್ ಮಾಡೋದು ಒಳ್ಳೆಯದು. So many of my friends ask, what if you do the massaging of the penis by bare hands? Yes, you can do, but the skin will be damaged because of the roughening of the skin by massaging. So you have to use a lubricant, especially a herbal oil. And what are the precautions to be taken before using the massage oil? So once you use the massage oil, after using it, you should not do intercourse directly. It may affect the vagina of your partner. ನೀವು ಆಯಿಲ್ನ ಉಪಯೋಗಿಸಿ ಸಂಭೋಗ ಮಾಡೋಕ್ಕೆ ಹೋಗ್ಬಾರ್ದು. ಏಕೆಂದರೆ ಈ ಎಣ್ಣೆ ನಿಮ್ಮ ಸಂಗಾತಿಯ ಯೋನಿಯ ಒಳಗಡೆ ಇರತಕ್ಕಂತಹ ಮೃದುವಾದ ಮ್ಯೂಕಸ್ ಮೆಂಬ್ರೇನನ್ನು ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರ್ತದೆ ಮತ್ತು ಜೊತೆಗೆ ಅಲ್ಲಿ ಅವರಿಗೆ ಅಲರ್ಜಿ ಆಗೋ ಚಾನ್ಸಸ್ ಇರ್ತದೆ. ಮತ್ತು ನೀವೇನಾದರೂ ಮಗು ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಈ ಎಣ್ಣೆ ವೀರ್ಯಾಣುಗಳನ್ನ ಸಾಯಿಸುವ ಸಾಧ್ಯತೆ ಇದೆ. Friends, this massage oil may damage the mucosa of your partner's vagina, and also they may kill the sperms. They act as spermicides, and they may cause allergy also. Hence, you should not use the oil, and after using the oil, you should not do intercourse. You have to wash the oil before you use the intercourse. And also, you should not put condom after using the oil, because the latex may get dissolved by the oil. ಸ್ನೇಹಿತರೆ, ಈ ಆಯಿಲನ್ನು ಉಪಯೋಗಿಸಿದ ನಂತರ ಅದ್ರ ಮೇಲೆ ಕಾಂಡಮ್ ಹಾಕೊಂಡು ಸಂಭೋಗ ಮಾಡಬಾರ್ದು. ಏಕೆಂದರೆ ಕಾಂಡಮ್ಮಲ್ಲಿರತಕ್ಕಂತಹ ರಬ್ಬರ್ ಮೆಟೀರಿಯಲ್ಲು ಈ ಎಣ್ಣೆಗೆ ಸೇರಿಸಿ ಅದು ಕಾಂಡಮ್ಮು ಮೃದುವಾಗಿ ಹರಿದು ಹೋಗೋ ಸಾಧ್ಯತೆ ಇದೆ. Because the oil ಈ ಕಾಂಡಮನ್ನು ಡ್ಯಾಮೇಜ್ ಮಾಡೋ ಸಾಧ್ಯತೆ ಇದೆ. ಆದ್ದರಿಂದ ಈ ಆಯಿಲ್ನ ಉಪಯೋಗಿಸಿ ಮಸಾಜ್ ಮಾಡಿದ್ಮೇಲೆ ತೊಳ್ಕೊಂಡು ನೀವು ಕಾಂಡಮನ್ನು ಹಾಕ್ಕೊಳ್ಬೇಕು ಮತ್ತು ತೊಳ್ಕೊಂಡು ಸಂಭೋಗ ಮಾಡಬೇಕು. ಹಾಗೇನೇ ಮಾಡೋದಕ್ಕೋದ್ರೆ ನಿಮ್ಮ ಸಂಗಾತಿಗೆ ತೊಂದರೆ ಆಗೋ ಸಾಧ್ಯತೆ ಇದೆ. ಮತ್ತು ನಿಮ್ಮ ಸಂಗಾತಿಗೆ ಏನಾದರೂ ನೀವು ಉಪಯೋಗಿಸತಕ್ಕಂಥ ಎಣ್ಣೆಗೆ ಅಲರ್ಜಿ ಇದ್ದರೆ ಅವರಿಗೆ ರ್ಯಾಷಸ್ ಆಗೋ ಸಾಧ್ಯತೆ ಇದೆ. If your partner is allergic to the oil which you are using, she may get rashes over the vagina. Hence you should avoid intercourse soon after using the oil. ಸ್ನೇಹಿತರೆ, ಇದಿಷ್ಟಿತ್ತು ಈ ಒಂದು ಶಿಶ್ನುವಿಗೆ ಉಪಯೋಗಿಸತಕ್ಕಂಥ ಎಣ್ಣೆಗಳ ಬಗ್ಗೆ ಮತ್ತು ಅವುಗಳ ಉಪಯೋಗದ ಬಗ್ಗೆ ಮತ್ತು ಅವುಗಳ ದುಷ್ಪರಿಣಾಮದ ಬಗ್ಗೆ ಮತ್ತು ಅವುಗಳ ಮುಂಜಾಗ್ರತೆ ಕ್ರಮಗಳ ಬಗ್ಗೆ. Friends, this is about the penile oils, uses and their disadvantages, advantages and how to use. So thank you very much for watching my video. If you like my video, kindly give a thumbs up, and if you have not yet subscribed to my channel, kindly subscribe so that weekly 2-3 videos on sexology and infertility will be brought to you. ಸ್ನೇಹಿತರೆ, ನೀವು ನನ್ನ ವಿಡಿಯೋನ ಲೈಕ್ ಮಾಡಿದರೆ ನನಗೆ ಒಂದು ಥಮ್ಸ್ ಅಪ್ಪನ್ನು ಕೊಡಿ ಮತ್ತು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಾರಕ್ಕೆ 2-3 ವಿಡಿಯೋಗಳು ನಿಮ್ಮ ಲೈಂಗಿಕತೆ ಬಗ್ಗೆ ಮತ್ತು ಬಂಜೆತನದ ಬಗ್ಗೆ ಈ ವಿಡಿಯೋಗಳನ್ನು ಕೊಡ್ತಾ ಇರ್ತೀನಿ. Thank you very much.